ಬತ್ತಿನಂಚಿನ ಮಾತ ಎನ್ನ ಮೋಕೆದ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಮಲ್ತೊಂದು, ಅಸ್ತ್ರ ಗ್ರೂಪ್, ಅಸ್ತ್ರ ಗ್ರೂಪ್ದ ಒಂಜಿ ಅಂಡರ್ಡ್ ಅಸ್ತ್ರ ಪ್ರೊಡಕ್ಷನ್ ಬ್ಯಾನರ್ಡ್ ನಿರ್ಮಾಣ ಆಯಿನಂಚಿನ ಸುರೂತ ಚಿತ್ರ ಪಂಡ ಎಂಕ್ಲೆ ಒಂಜಿ ಪೆರ್ಮದ ವಿಷಯ. ಮೀರಾ ಪನ್ಪಿನ ಚಿತ್ರ ಅಸ್ತ್ರ ಪ್ರೊಡಕ್ಷನ್ ಬ್ಯಾನರ್ಡ್ ಸುರೂತ ಪಿಕ್ಚರ್ ಬಿಡುಗಡೆಗೆ ಸಿದ್ಧ ಆತಂಡ್. ಸೊ ಒಂಜಾತ್ ಮೂಜಿನಾಲ್ ಚಿತ್ರ ಶೂಟಿಂಗ್ ಆವೊಂದುಂಡು. ಆಂಡ ಮೀರಾ ಚಿತ್ರ ಮಸ್ತ್ ಇಂಪಾರ್ಟೆಂಟ್ ಆದ್ ಪುನಃ ಚಿತ್ರ ಪಂದ್ ಪನೊಲಿ ಅಸ್ತ್ರ ಪ್ರೊಡಕ್ಷನ್. ದಾಯೆಂದ್ ಸುರುತ್ತ ಒಂಜಿ ಬಾಲೆ ಪನೊಲಿ ಚಿತ್ರರಂಗಗ್. ಅಂಚಾದ್ ಪುನಗ ನೆತ್ತ ಬಿಡುಗಡೆದ ದಿನಾಂಕನೆ ಇನಿ ಒಂಜಿ ರಿವೀಲ್ ಮಲ್ಪೆರುಲ್ಲ. ಅಂಚನೆ ಅಸ್ತ್ರ ಪ್ರೊಡಕ್ಷನ್ the ನಿರ್ಮಾಣ ಮಲ್ತಿನ ಅಂಚಿನ ಲಂಚುಲಾಲ್ ಸರ್ ಉಲ್ಲೆರ್. ಒಟ್ಟಿಗೆ ಅಶ್ವಥ್ ನೆತ್ತ ಮೀರಾ ಚಿತ್ರದ ಡೈರೆಕ್ಟರ್, ಅಂಚನೆ ಮ್ಯೂಸಿಕ್ ಡೈರೆಕ್ಟರ್ ರೆಜ್ನು ಮೇರ್ಲ ಉಲ್ಲೆರ್. ಅಂಚನೆ ಯಾನ್ ಯತೀಶ್ ಪೂಜಾರಿ, ಯಾನ್ಲ ಒಂಜಿ ಎಟ್ ಆಕ್ಟ್ ಮಲ್ದೆ. ಅಂಚದ ಪುನಃ ಲಂಚುಲಾಲ್ ಸೇರ್ದ್ ಈ ಒಂಜಿ ಬಿಡುಗಡೆ ದಿನಾಂಕನ ರಿಲೀಸ್ ಮಲ್ಪೊಡು ಬಂದು ಈ ಮುಖಾಂತರ ಕೇನೊಂದು. ಫೆಬ್ರವರಿ 21ಕ್ಕೆ ಮೀರಾ ಪನ್ಪಿನಂಚಿನ ಒಂಜಿ ಪೊಣ್ಣನ ಒಂಜಿ ಕತೆನ್ ಸಾರುನಂಚಿನ ಪಿಕ್ಚರ್ ಅಸ್ತ್ರ ಪ್ರೊಡಕ್ಷನ್ ಬ್ಯಾನರ್ ಮೂಡುದು ಬೈದಿನ ಒಂಜಿ ಫೆಬ್ರವರಿ 21ಕ್ಕೆ ರಿಲೀಸ್ ಆವೊಂದುಂಡು. ಇಂದು ನಮ್ಮ ಒಂಜಿ ತುರ್ತು ಒಂಜಿ ಈ ಒಂಜಿ ಡೇಟ್ ಅನೌನ್ಸ್ ಮಲ್ಪೆರೆ ಒಂಜಿ ಪ್ರೆಸ್ ಮೀಟ್ ಮಲ್ದ. ನನ್ನ ದುಂಬಗ್ ಮಲ್ಲ ಮಟ್ಟದ ಒಂಜಿ ಪ್ರೆಸ್ ಮೀಟ್ಲ ಆಯರುಂಡು. ಅಂಚಾದ್ ಉಪ್ಪುನಗ ನೆತ್ತ ಕುಡ್ಲ ಬೊಕ್ಕ ಕುಂಬ್ಲೇಡ್, ಕಾಸರಗೋಡು ಸೇರ್ದು ಈ ಒಂಜಿ ಪೂರ ಪರಿಸರಡ್ ಶೂಟಿಂಗ್ ಆತಂಡ್. ಮೇನ್ ಪನೊಡ ಅಂದ ಈ ತುಳು ಇಂಡಸ್ಟ್ರಿ ಒಂಜಿ ನೆರ್ದುಂಬು ಬತ್ತುಪ್ಪು ಫೀಮೇಲ್ ಓರಿಯೆಂಟೆಡ್, ನಮಕ್ ದುಂಬು ಕತ್ ಪೋಯರ ಆಪುಜಿ. ಸೊ ಉಂದು ಒಂಜಿ ಪ್ಯೂರ್ಲಿ ಒಂಜಿ ಪೊಣ್ಣನ ಕತೆನ್ ಪತ್ತೊಂದು ಬೈದಿನಂಚಿನ ಚಿತ್ರ ಮೀರಾ ಪಂದ್. ದಾಯೆಪಂಡ ನೆಟ್ ಮೀರನ ಮಸ್ತ್ ಕನತ್ತ ದಿನಕುಲ್ಲುಂಡು, ಅಂಚನೆ ಕನನೀರ್ದ ಕತೆಲುಂಡು, ಅಂಚನೆ ಲಾಸ್ಟಿಗೆ ತೆಲಿಕೆದ ಕತೆಲುಂಡು. ಮಸ್ತ್ ಪೂರ ಇನ್ವಾಲ್ವ್ ಆತಿನಂಚಿನ ಮೀರಾ ಈ ಚಿತ್ರಗ್ ಇಶಿತಾ ಶೆಟ್ಟಿ ಬಂದು ಹೀರೋಯಿನ್ ಲೀಡ್ ಆದ್ ಆಕ್ಟ್ ಮಲ್ದೆರ್ ಇಶಿತಾ ಶೆಟ್ಟಿ. ಅಂಚನೆ ಒಂಜಾತ್ ತುಳುನಾಡ್ದ ಪೆರ್ಮೆದ ಕಲಾವಿದರ್ ನೆಟ್ಟುಲೇರು. ಅರವಿಂದ ಅಣ್ಣ ಆದುಪ್ಪು, ಅಂಚನೆ ಸ್ವರಾಜ್ ಶೆಟ್ಟಿ ಆದುಪ್ಪು, ಪ್ರಕಾಶ್ ತುಮಿನಾಡ್ ಆದುಪ್ಪು, ಜೆಪಿ ತುಮಿನಾಡ್ ಆದುಪ್ಪು, ಅಂಚನೆ ಒಂಜಾತ್ ಮಂಜುರಾಯ್ ಆದುಪ್ಪು, ರೂಪಕ್ಕ ವರ್ಕಾಡಿ, ಮಸ್ತ್ ಜನ ಕಲಾವಿದರ್ನ ದಂಡೆ ಉಂಡು ಈ ಒಂಜಿ ಚಿತ್ರಡ್. ಒಂಜಿ ವಿಭಿನ್ನವಾದ ಬರಡು ಪನ್ಪಿನ ಕಲ್ಪನೆ ನಮ್ಮ ಡೈರೆಕ್ಟರ್ನ ಅಶ್ವಥ್ ಮೇರ್ನ. ಮೇರೆ ನೆರ್ದುಂಬು ಮಲ್ದಿನ ಅವು ಒಂಜಾತ್ ಟೆಲಿಫಿಲ್ಮ್ ಆವಡು ನೆಕ್ ಒಂಜಾತ್ ಅವಾರ್ಡ್ ತಿಕ್ಕಿದಿನಂಚಿನ ಒಂಜಿ ಡೈರೆಕ್ಟರ್ ಪಂದಲ ತಪ್ಪ ಒಂದು. ಸೊ ಅವೇ ಒಂಜಿ ಸಾದಿಡ್ ಒಂಜಿ ಪಿಕ್ಚರ್ ಮಲ್ಪುಗ ಪಂದ್ ಲಂಚು ಸಾಡ ಬತ್ತೊಂಜಿ ಪ್ಲಾನ್ ಕೊರ್ಪೇರು, ಇಂಚ ಸ್ಕ್ರಿಪ್ಟ್ ಓದವರು. ಸೊ ಅರೆಗ್ ಇಷ್ಟ ಆದ್ ಈ ಒಂಜಿ ಪಿಕ್ಚರ್ ಮಲ್ಪುಗ ಪಂದ್ ದುಂಬು ಪೋನಗ ಒಂಜಿ ಪ್ರೊಡ್ಯೂಸರ್ ಅಗತ್ಯ ಇತ್ತು. ಅಂಚಾದ ಅಸ್ತ್ರ ಪ್ರೊಡಕ್ಷನ್ ಬ್ಯಾನರ್ ಅಡಿಟೆ ಈ ಒಂಜಿ ಪಿಕ್ಚರ್ ನಿರ್ಮಾಣ ಆತನು. ಅಂಚನೆ ನೆತ್ತ ಅಸಿಸ್ಟೆಂಟ್ ಡೈರೆಕ್ಟರ್ ಜಿತಿನ್ ಉಲ್ಲೇರ್, ಅಸೋಸಿಯೇಟ್, ಅರೇನ್ ಒಂಜಿ ಮಿತ್ ಲೆತ್ತೊಂದುಲ್ಲ. ಕುಡೊಂಜಿ ನೆತ್ತ ಪೆರ್ಮೆದ ವಿಚಾರದಾದ ಕೇಂಡ, ತುಳು ಪಿಕ್ಚರ್ ಬಟ್ ಮೂಲು ಒಂಜಾತ್ ಟೆಕ್ನಿಷಿಯನ್ ಅಕುಲು ಉಲ್ಲೇರು. ಮ್ಯೂಸಿಕ್ ಡೈರೆಕ್ಟರ್ ಟಾಪ್ ಉಲ್ಲೇರು. ಅಂಚನೆ ಎಡಿಟಿಂಗ್ ಆವಡ್, ಡಿಐ ಆವಡ್, SFX ಆವಡ್, ಮೂಲು ಒಂಜಾತ್ ಎಡ್ಡೆಡ್ಡೆ ಉಲ್ಲೇರು. ಆಂಡ ಎಂಕಲ ಡೈರೆಕ್ಟರ್ ಕುಂಬ್ಳೆದ ರಾಯನೇದಾತ್ರ ತೆಲುಗು, ತಮಿಳು, ಮಲಯಾಳಿ ಈ ಒಂಜಿ ಚಿತ್ರಡು ಬೆಂತಿನಂಚಿನ ಮಲ್ಲ ಮಲ್ಲ ಕಲಾವಿದರತ್ತು ಟೆಕ್ನಿಷಿಯನ್ ನಕಲು ಒಂಜಿ ವರ್ಕ್ ಮಲ್ದಿನಂಚಿನ ಚಿತ್ರ ಅಂದ್ ಪಂಡ್ರೆ ಮಸ್ತ್ ಪೆರ್ಮೆ ಆಪುಂಡು. ದಾಯೆಗಂದ್ ಕೇಂಡ, ಒಂಜಾತ್ ಬೇತೆ ನಮ್ನೆದ ಚಿತ್ರನೊಂಜಿ ತುಳು ಇಂಡಸ್ಟ್ರಿ ಕೊರ್ಕ ಪನ್ಪಿನ ನಿಟ್ಟೆಡ್ ತೆಲುಗು ಪಿಕ್ಚರ್ಡ್ ವರ್ಕ್ ಮಲ್ದಿನಕುಲು ಈ ಒಂಜಿ ಮೀರಾ ಚಿತ್ರಗ್ಲ ಡಿಐ ಆವಡ್, SFX ಆವಡ್ ವರ್ಕ್ ಮಲ್ದೆರ್. ಅಂಚನೆ ಎಡಿಟಿಂಗ್ ಅಂಚನೆ ನಮ್ಮ ಕೊಯಮತ್ತೂರು ಎಡಿಟಿಂಗ್ ಆತ್. ಅಂಚನೆ ಒಂಜಾತ್ ವಿಚಾರನು ಬೊಕ್ಕ ಡೈರೆಕ್ಟರ್ ಪನ್ಪೆರೆ. ಅಂಚಾದಪ್ಪನಾಗ ಫೆಬ್ರವರಿ 21ಕ್ಕೆ ಮೀರಾ ಪನ್ಪಿನಂಚಿನ ಬಾಲೆನ್ ಈ ಒಂಜಿ ತುಳುನಾಡಿಗೆ ಲೋಕಾರ್ಪಣೆ ಮಲ್ತೊಂದುಲ್ಲ. ಮೀರಾ ಪಂಡ ಐಟ್ ಮಸ್ತ್ ಕನತ್ತ ಕತೆಲ ಉಂಡು, ಮಸ್ತ್ ಬೇಣದ ಕತೆಲ ಉಂಡು, ಮಸ್ತ್ ತೆಲಿಕೆದ ಕತೆಲ ಉಂಡು. ಒಂಜಾತ್ ಯಾನ್ ರಿಕ್ವೆಸ್ಟ್ ಮಲ್ಪುಂಡು ದಾದ ಪಂಡ, ಒಂಜಾತ್ ಸಪೋರ್ಟ್ ಉಂಡು, ಅಂಡ ಮಾಧ್ಯಮ ಮಿತ್ರರ್ನ ಸಪೋರ್ಟ್ ಆ ಒಂಜಿ ಬಲ ಬೇತೆ ಒಯ್ಕಲ ಇಜ್ಜಿಗೆ. ದೇಪಂಡ ದಯಮಲ್ತ್ ಮಾತೆರ್ನಲ ಈ ಒಂಜಿ ಸಪೋರ್ಟ್. ಮೀರಾ ಫೆಬ್ರವರಿ 21ಕ್ಕೆ ರಿಲೀಸ್ ಆವೊಂದುಂಡು. ನೆತ್ತ ಮಾತೆರ್ನಲ ಸಪೋರ್ಟ್, ಪ್ರೋತ್ಸಾಹ ಎಂಕಲ್ನ ಮೀರಾ ತಂಡಗ್ ಬೋಡು, ಅಸ್ತ್ರ ಪ್ರೊಡಕ್ಷನ್ ಬೋಡು, ಅಂಚನೆ ನಿರ್ಮಾಣ ಮಲ್ತಿನಂಚಿನ ಲಂಚುಲ ಮೇರ್ನ ಮಿತ್ ಉಪ್ಪಡ ಬಂದು ಕೇನೊಂದು ಒಂಜಾತ್ ಪಾತೆರ ಲಂಚು ಲಾಲ್ ಸರ್ ಪಾತೆರ, ನೆತ್ತ ಪ್ರೊಡ್ಯೂಸರ್.
ಆಲ್ರೆಡಿ ಅನೌನ್ಸ್ ಆಂಡ್, ಫೆಬ್ರವರಿ 21ಕ್ಕೆ ಮೀರಾ ಪಂಡಿನ ಒಂಜಿ ಮೂವಿ ರಿಲೀಸ್ ಆಯಿರುಂಡು. ಈ ಅಸ್ತ್ರ production the first production banner through ಬರ್ಪುನ ಫಸ್ಟ್ the movie ಪಂಡ ಮೀರಾ. ಮೀರಾದ ಸ್ಟೋರಿ ವೈಸ್ ಒಂಜಿ ವ್ಯಕ್ತಿ ನಮ್ಮಡ ಅಶ್ವಥ್ ಬಂದು ಪಣ್ಣಾಗ ಇಂದೆನ ಜನಕ್ಕಲ್ ದೆತ್ತೊನ್ವರ ಪಂಡ, ಆಕ್ಚುಲಿ ಎಂಚೈತ ನಾ ಮೂವಿದ ಸ್ಟೋರಿ ವೈಸ್ ಎಂಚ ಪಂಡ, ಒಂಜಿ ನಮ್ಮ HSG ಪಂಡೆರ್, ಒಂಜಿ ಫೀಮೇಲ್ ಓರಿಯೆಂಟೆಡ್ ಮೂವಿ. ನಮ್ಮ ತುಳುನಾಡು ನಡತೊಂದುತ್ತನ ಒಂಜಿ ಮೂವಿದ ಒಂಜಿ ಪ್ಯಾಟರ್ನ್ ಉಂಡು, ಕಾಮಿಡಿ ವೈಸ್ ಅದು ಪೋಂದು ಒಂಜಿ ಪ್ಯಾಟರ್ನ್. ಸೊ ಈ ಪ್ಯಾಟರ್ನ್ ಅವು ಅಂಚನೆ ಒಂಜಿ ದಾದನ ಒಂಜಿ ಚೇಂಜಸ್ ಮನ್ಪೊಡು, ದಾದನ ಒಂಜಿ ಸಪೋರ್ಟ್ ವೈಸ್ ನಮ್ಮ ಜನಕ್ಲೆಗ್ ದಾದನ ಒಂಜಿ ಟರ್ನ್ ಒಂಜಿ ಚೇಂಜ್ ಮನ್ಪೊಡು, ಒಂಜಿ ಆ ಒಂಜಿ ಇಂಟೆನ್ಷನ್ ನಮ್ಮ ಕೈ ಸ್ಟಾರ್ಟ್ ಮಂತದ. ಒಂಜಿ ಪೊಣ್ಣನ ಒಂಜಿ ಸ್ಟೋರಿ. ಫಸ್ಟ್ ಆಫ್ ಆಲ್ ಪನ್ಪೆ, ಈವನ್ ಇಲ್ಲಡುಪುನ ಅಮ್ಮ ಆವಡ್, ಮೆಗ್ದಿ ಆವಡ್, ಜನ ವೈಫ್ ಆವಡ್, ಸಿಸ್ಟರ್ಸ್ ಆವಡ್, ಒಂಜಿ ಪೊಣ್ಣನ ಸ್ಟೋರಿನ ಮೂವಿ ಸ್ಕ್ರೀನ್ ಏನ್ ಕನೊಂದುಲ್ಲ. ದಾದ ಪಂಡ ಆಲ್ ಮನ್ಪೆ ಒಂಜಿ ಥಿಂಕಿಂಗ್, ನಮ್ಮ ಥಿಂಕ್ ಮಂತ್ನ ದಾದಲ್ಲ ಆಪುಂಡು ಪಂಡ ಒಂಜಿ ಮೆಸೇಜ್ 100% ಈ ಮೂವಿ ಇನ್ವಾಲ್ವ್. ಒಂಜಿ ಥ್ರೂ ಔಟ್ ಈ ಒಂಜಿ ಮೀರಡ್ ಒಂಜಿ ಮೆಸೇಜ್ ಉಂಡು ಪಂಡ ಫೀಮೇಲ್ ಓರಿಯೆಂಟೆಡ್ ಆದಿನ ಒಂಜಿ ಮೂವಿ. ನೆಟ್ ಮಂತಿನ ನಮ್ಮ ಅಶ್ವಥ ಡೈರೆಕ್ಷನ್ ಆದ್ ಸ್ಟಾರ್ಟ್ ಅಪ್ ಮಂತೊಂದುಲ್ಲೆರ್. ಸೊ ಎಂಕ್ ಎಡ್ಡೆ ಒಂಜಿ ಕಲಾವಿದ ಪಂಡ ಮಸ್ತ್ ವ್ಯಕ್ತಿ ನೆಟ್ ಮೂಲ ಜನಕ್ಲೆ ಕೇನೋರು ಈ ಮೂವಿ ಏರು ಪೂರ ಉಳ್ಳೇರು. ತುಳುನಾಡ್ ಇತ್ತನ ಮಲ್ಲ ಮಲ್ಲ ಆಕ್ಟರ್ಸ್ ಪೂರೆಲ್ಲ ಈ ಮೂವಿ ಇನ್ಕ್ಲೂಡ್ ಮಂತದೆ. ಆ ಒಂಜಿ ಟ್ರಾಕ್ ನಿಕ್ಲ ತೂಂಡ ಗೊತ್ತಪ್ಪುಂಡು ಫೀಮೇಲ್ ಓರಿಯೆಂಟೆಡ್ ಇಂಚ ಬಂದ. ನಿಕ್ಲ ಪೂರ ಸಪೋರ್ಟ್ 100% ಆದ ನಮಗೆ ಸಪೋರ್ಟ್ ಕೊಟ್ಟು ಪಂಡ ನಮಗೆ ಇಂಚಿನ ಒಂಜಿ ಸ್ಟೋರೀಸ್ ಬಂದಾಗ ದೆತ್ತೊಂದೊಲಿಯ ಪಂಡ ಒಂಜಿ ಕಾನ್ಫಿಡೆನ್ಸ್ ಬರ್ಪುನ ನಿಕ್ಲ ಪೂರ ಸಪೋರ್ಟ್ ಇಂದಕ್ 100% ಪಂಡ ಒಂಜಿ ಫೀಮೇಲ್ ಓರಿಯೆಂಟೆಡ್ ಪದೇ ಪದೇ ಅವನಿ ಪನ್ಪುದಾಯ ಪಂಡ ಒಂಜಿ ಫೀಮೇಲ್ ಓರಿಯೆಂಟೆಡ್ ಮೂವಿನ ಮನ್ಪೋಡು ನಾಂಡ ಒಂಜಿ ಧೈರ್ಯ ಬೋಡುಂದು ಪನ್ಪೆರಿಗೆ 100% ಜನಕ್ಲ 100% ದೆತ್ತೋಡು. ಕಂಡ ಯಾನ್ ಒಂಜಿ ಈ ಒಂಜಿ ಸ್ಟೋರಿ ಯಾನ್ ಎಕ್ಕಡ ಪನ್ಲಕ ಒಂಜಿ ಫೀಮೇಲ್ ಒಂಜಿ ಒಂಜಿ ಪೊಣ್ಣುನ ಸ್ಟೋರಿ, ಒಂಜಿ ಪೊಣ್ಣು ಲೋ ಕ್ಯಾಟಗರಿ ಇದ್ದು ಆರ್ನ ಮೈಂಡ್ ಸೆಟ್ ಥ್ರೂ ಸಕ್ಸಸ್ಫುಲ್ ಆಪುನ ಒಂಜಿ ಜರ್ನಿ ಆ ಫುಲ್ ಆ ಮೂವಿಡ್ ಇನ್ವಾಲ್ವ್ ಮಂತದುಂಡು. ಸೊ ನಿಕಲ್ಗ ಒಂಜ ನಮ್ಮ ಥಿಯೇಟರ್ ಒಂಜಿ ಮೀರ ಅದು ಒಂಜ ಒಂಜೊಂಜಿ ನಮ್ಮಿಂದ ತೂಪುನ ಒಂಜೊಂಜಿ ವ್ಯಕ್ತಿಲ ಆಸ್ ಒಂಜಿ ಮೀರ ಐಟ್ ಅಕಲ್ನ ಉಳಾಯಿಡ್ಲ ಉಪ್ಪುಂಡು. ಪಂಡ ಅಕಲ್ನವೇ ಪಂಡ ಡಿಗ್ರೇಡ್ ಮನ್ಪುನ, ಆಸ್ ಲೇಡೀಸ್ ಅಕಲ್ ಡಿಗ್ರೇಡ್ ಮನ್ಪುನ ಐಕ್ ஒரு ಮಸ್ತ್ ಸಪೋರ್ಟಿವ್ ಆಯಿನ ಒಂಜಿ ಮೂವಿ ದೆಪ್ಪುಡುಂದಾಂಡ ಒಂಜಿ ಧೈರ್ಯ ಬಡ ದಾದ ದಾಯಿಗೋಸ್ಕರ ದೆತ್ತಿನಿ ಪಂಡ ನಮ್ಮ ತುಳುನಾಡ್ಲ ಮಾತ ವ್ಯಕ್ತಿ ನಕ್ಲಕ್ಕೆ ಇಂದಕ ಒಂಜಿ ಇಂದಟ ಒಂಜಿ ಮೆಸೇಜ್ ಉಂಡು ಪಂದಿನ ಒಂಜಿ ಇಂಡಕ್ಷನ್ ಇತ್ತಂಡು ಇಂದಟ 100% ಸಕ್ಸಸ್ಫುಲ್ ಆಪುಂಡು. ಅವೆಲಕ ಬ್ಯಾಕಪ್ ಮಾಡ್ತೇನೆ ಪಂಡ ಈ ಮೂವಿನ ಬ್ಯಾಕ್ ಆದ ಸಪೋರ್ಟ್ ಮಾಡ್ತೇನೆ ಮಸ್ತ್ ವ್ಯಕ್ತಿನಕ್ಲು ಉಳ್ಳೇರು. ಎಕ್ಕಡ ಯತೀಶ್ ಪಂಡೇರು ನೆಟ್ ವರ್ಕ್ ಮಂತಿನ ವ್ಯಕ್ತಿನಕ್ಲು ಡಿಎ ಆವಡ್, ಜನ ಮ್ಯೂಸಿಕ್ ಆವಡ್, ನೆಟ್ಟ ಕ್ಯಾಮರಾಮನ್ ಆವಡ್, ಇಂದು ಪೂರ ಔಟ್ ಸೈಡ್ ಬತ್ತದ ಮಲ್ಲ ಮಲ್ಲ ಇತ್ತ ಮಲ್ಲ ಮಲ್ಲ ಮೂವಿ ಇತ್ತ ನಮ್ಮ ಮಲಯಾಳಂ ಲೆವೆಲ್ ಪಂಡ ಟಾಪ್ ಕ್ಲಾಸ್ ಮೂವಿಗೆ ಕಲರಿಂಗ್ ಮಂತಿನ ವ್ಯಕ್ತಿ ಅವಡು, ಮ್ಯೂಸಿಕ್ ಮಂತಿನ ವ್ಯಕ್ತಿ ಅವಡು, ಮಧು ಬಾಲಕೃಷ್ಣ ಸಿಂಗ್ ಬಂದಿರ್ ಸಾಂಗ್ ಲ ಉಂಡು. ಸೊ ಮಲ್ಲ ಮಲ್ಲ ವ್ಯಕ್ತಿನಕ್ಲು ಇನ್ವಾಲ್ವ್ ಪಂಡ ನಮ್ಮ ತುಳು ಇಂಡಸ್ಟ್ರಿದ ಮೂವಿನ ಬೇತೊಂಜಿ ನೆಕ್ಸ್ಟ್ ಲೆವೆಲ್ ಕೊನೋಡು ಪಂಡ ಯಾಪಲ ಪಂಡ ಭಾವ ತಂಡ ಕ್ಯಾಟ್ಕದ ಅಧ್ಯಕ್ಷ ಪೋಸ್ಟ್ಲ ತೆಗೆದಿತ್ತಂಡು. ಸೊ ತುಳು ಇಂಡಸ್ಟ್ರಿನ ಒಂಜಿ ಚೇಂಜಸ್ ಮನ್ಪೆರೆ ದಾದನ್ನ ನೆನ್ನಡ ದಾಪುಂಡು ಪಂಡ ಐತ ಸ್ಟಾರ್ಟ್ ಅಪ್ ಪನ್ಪ ಮೀರಾ ಪಂಡಿನ ಒಂಜಿ ಮೂವಿ ಅದುಪುಂಡು. ಸೊ ನಮ್ಮ ಇತ್ತನ ಈ ಟ್ರೆಂಡಿಂಗ್ ಚೇಂಜ್ ಮನ್ಪೆರೆ ಒಂಜಿ ಒಂಜಿ ಕಂಟೆಂಟ್ ಇತ್ತಿನ ಒಂಜಿ ಮೂವಿ ಏನ್ ಪನೊಂದುಲ್ಲ.
ನಮಸ್ತೆ. ಏನ ತುಳು ಅತ್ತು ಪ್ರಾಪರ್ ಇಜ್ಜಿ, I Malayali. So ಒಂದು ವೀರ ಅಖಿಲ್ ಬಂದ ಒಂಜಿ ಫೀಮೇಲ್ ಓರಿಯೆಂಟೆಡ್ ಮೂವಿ. ಸೊ ಒಂಜಿ ಮೀರಾನ ಜರ್ನಿ, ಒಂಜಿ ಚೈಲ್ಡ್ಹುಡ್ ಟು ಅಲ್ನ ಒಂಜಿ ಸಕ್ಸಸ್ಫುಲ್ ಲೈಫ್ ಮುಟ್ಟ ಇಪ್ಪುನ ಒಂಜಿ ಜರ್ನಿ ಉಂದೆಟ್ ಯಾನ್ ತೋಜಾನ. ಇತ್ತೆ ಟೆಕ್ನಿಕಲ್ ಸೈಡ್ ಆದಿಪ್ಪಡ್, ಇತ್ತೆ ಕೇರಳಡ್ ಮಸ್ತ್ ಜನ ವರ್ಕ್ ಮಲ್ತೇರ್. ಇತ್ತೆ ಪುಷ್ಪಡ್ ವರ್ಕ್ ಮಲ್ತನ ಡಿಒಪಿ, ಅಸಿಸ್ಟೆಂಟ್ ಡಿಒಪಿ ನಮ್ಮ ಉಂದೆಟ್ ಮೇನ್ ಡಿಒಪಿ ಅದು ವರ್ಕ್ ಮಲ್ತೇರ್. ಬುಕ್ಕ ಇಂಡಿಯಾಡ್ ಇಪ್ಪುನ best, one of the best colourist Liju Prabhakar. ನಮ್ಮ ಇತ್ತೆ ರೀಸೆಂಟ್ ಆದ್ ಬತ್ತನ ಅಲ್ಲಿ ಬ್ರಹ್ಮಯುಗ ಮೂವಿ, ಇಂಡಿಯಾಡ್ ಇತ್ತೆ ಬತ್ತನ ಒಂಜಿ black and white movie recent ಆದ್ ಬತ್ತನ, ಐಟ್ ವರ್ಕ್ ಮಲ್ತಿನ ಜನ ಡಿಎ ಅದು ವರ್ಕ್ ಮಲ್ತೊಂದುಲ್ಲೆರ್ ಉಂದೆಟ್. ಅಂಚನೆ ಬುಕ್ಕ ಈ ಮೂವಿ ಮುಲ್ಪ ಬರ್ಪುನಾಗ ತುಳು ಫ್ಲೇವರ್ಲ ಯಾನ್ ಆಡ್ ಮಲ್ತಿದೆ ಮಲ್ತನ. ಒಂಜಿ ಲೈಕ್ ಕಂಪ್ಲೀಟ್ ಆದೊಂಜಿ ಲೈಕ್ ದಾದ ಪನ್ಪುನ, ಒಂಜಿ ಕಂಟೆಂಟ್ ಓರಿಯೆಂಟ್ ಆದಿಪ್ಪುನ ಒಂಜಿ ಮೂವಿ. ಐಟ್ಲ ಒಂಚೂರು ಎಂಟರ್ಟೈನಿಂಗ್ ಆದ್ ಜನಕ್ಲೆಗ್ ಇತ್ತೆ ಥಿಯೇಟರ್ ಬತ್ತುಂಡ ಒಂಜಿ ಬೋರಿಂಗ್ ಆವ ಅಂದ್ ಒಂಜಿ 1 and 2 hours ಕುಲ್ಲೇರ ಆಪುನ ಲೆಕ್ಕ ಮಲ್ತದುಂಡು. ಬುಕ್ಕ ನಿಕ್ಲು ತೂದು ಪನೋಡು ಇಂಚ ಅಂದ್. ಒಂಜಿ ಪನ್ಪೆ, ನಿಕ್ಲು ಕೊರ್ಪುನ ಒಂಜಿ 150 ಇಜ್ಜಿಂಡ 200 ರುಪೀಸ್ಗ್ ಐಕ್ ವರ್ತ್ ಇಪ್ಪುನ ಒಂಜಿ ಲೈಕ್ ಒಂಜಿ ತೂಯರ ಇಪ್ಪುನ ಒಂಜಿ ಉಂದು ಯಾನ್ ಮಲ್ತದೆ ಎನ್ನ ಒಂಜಿ ವಿಶ್ವಾಸ, ಎಂಕಲ್ನ ಟೀಮ್ ದ ಒಂಜಿ ವಿಶ್ವಾಸ.
ഈ അശ്വത് വന്ന് ഈ പ്രൊജക്ട് എൻ്റെ അടുത്ത് പറഞ്ഞപ്പോ ഈ ഒരു ഫീമെയിൽ ഓറിയന്റഡ് മൂവിനെ പറ്റി എനിക്കറിയില്ല, തുളു ഇൻഡസ്ട്രിയിൽ ഇങ്ങനെ ഒരു മൂവി ഇല്ല എന്നൊരു ചർച്ചയായിരുന്നു അശ്വത് ആദ്യത്തെ എൻ്റെ അടുത്ത് പറഞ്ഞത്. അപ്പോ പടത്തിനെ പറ്റി കൂടുതൽ നിങ്ങൾ കണ്ടു തന്നെ അറിയണം. ഞാനൊരു മ്യൂസിക് ഡയറക്ടറായിട്ടാണ് വർക്ക് ചെയ്തത്. പടം വന്നിരിക്കുന്നൊരു ഇമ്പാക്ട് വളരെ നല്ല രീതിയിലൊക്കെ വന്നിട്ടുണ്ട്. ഇപ്പൊ വർക്ക് ചെയ്തിട്ടുള്ള ടീം മെമ്പേഴ്സ് നിങ്ങൾ ഇപ്പൊ പറഞ്ഞ പോലെ എല്ലാവരും നല്ല ഫേമസ് ആയിട്ടുള്ള നല്ല വെൽ ഡെവലപ്ഡ് ടീം മെമ്പേഴ്സ് ആണ്. സോ മസ്റ്റ് നിങ്ങളൊന്ന് തിയേറ്ററിൽ വാച്ച് ചെയ്യണം. Thank you.
ಫೆಬ್ರವರಿ 21ಕ್ಕೆ ಬಿಡುಗಡೆಗೆ ರೆಡಿ ಆಗ್ತಾನೆ. ಫೀಮೇಲ್ ಓರಿಯೆಂಟೆಡ್ ಮೂವಿ ನೆಟ್ ಪೆಟ್ಟುಪ್ಪ ಮುಂದೆ ಕೆಲವರು ಫೈಟ್ ಲ ಉಂಟು, ಒಂಜಿ ರಡ್ಡ್ ಫೈಟ್ ಉಂಟು ನೆಟ್. ಅಂಚನೆ ಐನು ಸಾಂಗ್ಸ್ ಉಂಡು. ಒಂಜಿ ಐಟ್ ಮಧು ಬಾಲಕೃಷ್ಣ ಸರ್ ಸಿಂಗ್ ಮಂದಿರ್ ಬಾರಿ ಪೊರ್ಲುಡೆ ಬೈದಿನ. ಸೊ ಮೀರಾನ್ ಗೆಂದಾವರು ನಮ್ಮ ಮಾಧ್ಯಮ ಮಿತ್ರರು ಮಾತ ಸೇರಿದ ಒಂಜಿ ನೆಕ್ ಮಲ್ಲ ಶಕ್ತಿ ಕೊರಡು ಈ ಒಂಜಿ ಮೀರಾ ಪನ್ಪಿನ ಪಿಕ್ಚರ್ಗೆ, ಫೀಮೇಲ್ ಓರಿಯೆಂಟೆಡ್ ಈ ಒಂಜಿ ಮೂವಿಗೆ. ಸೊ ಫೆಬ್ರವರಿ 21ಕ್ಕೆ ರಿಲೀಸ್ ಆವೊಂದು. ದಾಲಾಂಡ ಕೇಂದ್ರ.
ಈ ವರ್ಷ ಎನ್ನ ಲೆಕ್ಕ ಆಲ್ಮೋಸ್ಟ್ ಒಂಜಿ 14 ಮೂವಿ ಬರೋದು ಸರ್ ತುಳುಟು. ಆಲ್ರೆಡಿ ಬ್ಯಾಕಪ್ ಆವೊಂದುಂಡು. ಲಾಸ್ಟ್ ಇಯರ್ ಲೆಕ್ಕತ್ತು ಈ ಸಲ ಮಸ್ತ್ ಮಸ್ತ್ ತುಳು ಮೂವಿ ಬರೋದು. ಐಕ್ ಬೋಡ ನಮ್ಮ ಬೇಲೆಲ್ಲ ಮಂತೊಂದುಲ್ಲ. ಈ ಏನ್ ಪಂಡತ್ತ ಒಂಜಿ ವ್ಯಕ್ತಿಗೆ ಏನ ಪಂಡನೆ ಒಂದೊಂಜಿ ಖಾಲಿ ಒಂಜಿ ವ್ಯಕ್ತಿ ಮೂವಿಗೆ ಪೋಂಡ ಮೂವಿ ಥಿಯೇಟರ್ ಪಿದೈ ಬಣ್ಣಗ ಪೋದು ಪೋಡು. ಬಟ್ ಈ ಒಂಜಿ ಸ್ಟೋರಿ ವೈಸ್ ಎಂಚ ಪಂಡ, ಏನ್ ಪಂಡ ಎಸ್ಪೆಷಲಿ ಫಾರ್ ಲೇಡೀಸ್ ಪನೊಂದುಲ್ಲ, ಅಕ್ಲೆಗ್ ಒಂಜಿ ಒಂಜಿ ಬೂಸ್ಟ್ ಅಪ್ ಕೊರ್ಪುನ ಒಂಜಿ ಮೂವಿ 100% ಕಂಟೆಂಟ್ ಉಂಡು. ಪಂಡ ನಮ್ಮೊಂಜಿ ದಾದಾನ ಒಂಜಿ ಗುರಿ ದೀದಿಂದಂಡ ಇತ್ತ ಐಕ್ ರೀಚ್ ಆವಡುಂದಂಡ ಒಂಜಿ ನಾರ್ಮಲ್ ಐಟ ಇಂಚ ಕ್ಯಾರೆಕ್ಟರ್ ವೈಸ್ ಬಂದ್ರೆ ಪಂಡ ಸ್ಟಾರ್ಟಿಂಗ್ ಒಂಜಿ ಪೊಪ್ಪ ಅಮ್ಮ ಪೊಪ್ಪಲ ಮಗಳ ಒಂಜಿ ಸ್ಟೋರಿ. ಆ ಸ್ಟೋರಿ ಆ ಪೊಣ್ಣು ಒಂಜಿ ನೆಕ್ಸ್ಟ್ ಲೆವೆಲ್ ಪೋಪುನ ಒಂಜಿ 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 ಥಿಯರಿ, ಒಂಜಿ ಸ್ಟೋರಿ ಲೈನ್ ಪೈಟ್ ಉಂಡು. ಸೊ 100% ಅಕ್ಲೆಗ್ ನಿಕ್ಲೆ ಪಂಡ ಒಂಜ ಸೆಲ್ಫ್ ತೂಪುನಾಗ ನಮಗಲ ಇಂಚಿನ ಒಂಜಿ ಸಿಚುವೇಶನ್ ಬತ್ತುನ್ನತ್ತ ಒಂಜಿ ಯೋಚನೆ ಒಂಜಿ ಗರ್ಲ್ಸ್ ಆವಡ್ ಏರೆಗ್ಲ ಒಂಜಿ ಬರ್ಪುಂಡು. ಅವೇನ್ ಒಂಜಿ ಸ್ಟೋರಿ ಅದು ಕನ್ವರ್ಟ್ ಮಂತ್ ನಮ್ಮ ಏನ ಟೇಕ್ ಮಂತದ ಎನ್ನ ಲೆಕ್ಕ 100% ನಿಕ್ಲೆ ವರ್ತು ತೋಜುಂಡು. ಒಂಜಿ ಬಾಯಿ ಮಾತು ಒಟ್ಟಮ ಎಂಕ್ ಗೊತ್ತು ಕೂಡ ಒಂಜಿ ಈ ಪಿಕ್ಚರ್ ತೂಲೆ ಪಂದ್ ಪನ್ಪುನ ಒಂಜಿ ಗ್ಯಾರಂಟಿ ಎಂಕುಂಡು. ಆ ಒಂಜಿ ಸ್ಟೋರಿ ಐಟ್ ಉಂಡು. ಯಾನ್ ದಾಯ ಪಂಡ ಲಾಸ್ಟ್ ಟೈಮ್ ಯಾನ್ ಮೀರದ ರಿಜಿಸ್ಟ್ರೇಷನ್ ಮನ್ಪೆರೆ ನಮ್ಮ ಬ್ಯಾಂಗ್ಳೂರ್ ಪೋನಾಗ ಅವು ಏರೆಂಚಿನ ಬಿಟ್ಟು ಸರ್, ಅಲ್ಪ ತುಳು ಇಂಡಸ್ಟ್ರಿ ಒಂಜಿ ಡಿಗ್ರೇಡ್ ಮಂತ್ ಪಾತಿರ ಅಲ್ಪ. ಅವು ಪಿಕ್ಚರ್ ಏನ್ ಅವಲ ತೊಲೆ ನಾರ್ಮಲಿ ನಿಕ್ಲೆ ಎಡ್ಡೆ ಎಕ್ಸ್ಪೀರಿಯನ್ಸ್ ಉಂಡು. ಒಂಜಿ ತುಳು ಪಿಕ್ಚರ್ ಮಂತಿನ ವ್ಯಕ್ತಿ ಬಾರಿ ಕಮ್ಮಿ ಎಡ್ಡೆ ಮೂವಿ ಮನ್ಪುನ. ಸಿ, ಆ ಒಂಜಿ ಸ್ಟೇಜ್ ಒಂಜಿ ಮೂವಿಲ ಬೈಜಿ ಮಂತ್ಲಿ ಮೂಜಿ ಮೂವಿ, ನಾಲ್ ಮೂವಿ ರನ್ನಿಂಗ್ ಉಂಟು. ಪಂಡ ಐಕೆ ದಾದನ ನಮ್ಮ ಕಡೆಟ್ ಎನ್ನ ದಾದನ ಒಂಜಿ ಆವಡು ಪೊಂದಿತ್ತಂದು ಅವಲ ಬರ್ಪಣ ಮೂವಿಲ ಎಡ್ಡೆ ಕಡಿತೆ. ಮೀರಾ ಆವೊಂದುಂಡು. ಮೀರಾ ಆಲ್ರೆಡಿ ಶೂಟ್ ರೆಡಿ, ಪಂಡ ಥಿಯೇಟರ್ ರೆಡಿ ಆತಂದು. ನೆತ್ತರಗೆರೆ ಶೂಟಿಂಗ್ ನಡ್ತೊಂದುಂಡು. ಪ್ರೊಡಕ್ಷನ್ ನಂಬರ್ 3 ಆವೊಂದುಂಡು. ನನ್ನೆಲ್ಲ ಎಡ್ಡೆಡ್ಡ ಅನೌನ್ಸ್ಮೆಂಟ್ ಬಾವುಂಡು. ಪಂಡ ಇಂಡಸ್ಟ್ರಿಗೋಸ್ಕರ ದಾದನ್ನ ಮನ್ಪೆ ಪಂದೊಂಜಿ ಒಂಜಿ ಹಠ ಇತ್ತಂದು 100% ಮಂತೊಂದು. ರೈಟ್.